Hi, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಾಸವಾಳ ಗಿಡಗಳ ಬಗ್ಗೆ ಹಾಗೂ ದಾಸವಾಳ ಗಿಡಗಳ ಕಟಿಂಗ್ಸನ್ನು ಹೇಗೆ ಹಾಕೋದು, ಹಾಗೆ ಯಾವೆಲ್ಲ ಪೆಸ್ಟ್ ಅಟ್ಯಾಕ್ ಈ ಗಿಡಗಳಿಗೆ ಆಗುತ್ತೆ, ಹಾಗೆ ನನ್ನ ಜೊತೆಯಲ್ಲಿರುವ ಕೆಲವೊಂದು ದಾಸವಾಳ ಕಲೆಕ್ಷನನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಸೊ ದಾಸವಾಳ ಗಿಡಗಳನ್ನು ಎಲ್ಲರೂ ತಮ್ಮ ಮನೆಯಲ್ಲಿ ಬೆಳೀತಾರೆ. ಅಂದರೆ ಲೋಕಲ್ ದಾಸವಾಳಗಳ ಜೊತೆಗೆ ಹೀಗಂತೂ ಹೈಬ್ರಿಡ್ ಹಾಗೂ ಡಾರ್ಫ್ ವೆರೈಟಿ, ಹೀಗೆ ಸಾಕಷ್ಟು ವೆರೈಟಿಯ ದಾಸವಾಳಗಳನ್ನು ನಾವು ನೋಡ್ಬೋದು. ಇವನ್ ಪಾಟಲ್ಲಿ ಹಾಗೆ ಮಣ್ಣಿನಲ್ಲಿ ಎರಡೂ ರೀತಿಯಲ್ಲಿ ನಾವು ದಾಸವಾಳಗಳನ್ನು ಬೆಳೀಬೋದು. ಈ ಪಾಟ್ಗಳಲ್ಲಿ ಹಾಕಿದ ಗಿಡಗಳಿಗಿಂತ ನೆಲದಲ್ಲಿ ನಾವು ದಾಸವಾಳ ಗಿಡಗಳನ್ನು ಹಾಕಿದರೆ ಇದರ ಬೇರುಗಳೇನು ಉಂಟು ತುಂಬ ಚೆನ್ನಾಗಿ ಹರಡಿಕೊಂಡು ಗಿಡವೂ ಅಷ್ಟೇ ಸಮೃದ್ಧವಾಗಿ ಬೆಳೆಯುತ್ತವೆ. ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಅಂತಲೂ ಇದನ್ನು ಹೇಳ್ಬೋದು. ದಾಸವಾಳ ಗಿಡಗಳಿಗೆ ನಾವು ಅಷ್ಟೇನು ಮೇಂಟೈನ್ ಮಾಡಬೇಕಂತಿಲ್ಲ. ಲೋಕಲ್ ವೆರೈಟಿ ಬಂದು ಕಡಿಮೆ ಆರೈಕೆ ಈ ಗಿಡಗಳಿಗೆ ಸಾಕಾಗುತ್ತೆ. ಆದರೆ ನಾವು ನರ್ಸರಿಯಿಂದ ತಂದ ವೆರೈಟಿಗಳು ಹಾಗೆ ಡಾರ್ಫ್ ವೆರೈಟಿ ಅಥವಾ ಹೈಬ್ರಿಡ್ ವೆರೈಟಿ ಏನುಂಟು ಈ ಗಿಡಗಳಿಗೆ ನಾವು ಸ್ವಲ್ಪ ಜಾಸ್ತಿ ಆರೈಕೆ ಕೊಡಬೇಕಾಗುತ್ತೆ. ಸೊ ಎರಡು ನೀವು ಮಣ್ಣಲ್ಲಿ ಹಾಕಿದರೂ ಹಾಗೆ ಪಾಟಲ್ಲಿ ಹಾಕಿದರೂ ದಾಸವಾಳ ಗಿಡಗಳನ್ನು ತುಂಬ ಹೊತ್ತು ನೀವು ಅಂದರೆ ಸೂರ್ಯನ ಬೆಳಕು ಬೀಳುವ ಅಥವಾ ಬಿಸಿಲು ಬೀಳುವ ಕಡೆ ನೀವು ಈ ದಾಸವಾಳ ಗಿಡಗಳನ್ನು ಪ್ಲೇಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ದಾಸವಾಳ ಗಿಡಗಳಲ್ಲಿ ಪ್ರಥಮವಾಗಿ ಹೂಗಳು ಬರಲು ಇದಕ್ಕೆ ಸಾಕಷ್ಟು ಸೂರ್ಯನ ಬಿಸಿಲು ಬೇಕಾಗುತ್ತೆ. ಸೊ ಇವೆಲ್ಲ ನನ್ನ ಗಾರ್ಡನಲ್ಲಿರುವ ಕೆಲವೊಂದು ದಾಸವಾಳದ ಹೂಗಳು. ಸೊ ನಾನು ಕೂಡ ಕೆಲವೊಂದು ಹೈಬಿಸ್ಕಸ್ ಗಿಡಗಳನ್ನು ನೆಲದಲ್ಲಿ ಪ್ಲಾಂಟ್ ಮಾಡಿದ್ದೇನೆ, ಹಾಗೆ ಕೆಲವೊಂದು ಗಿಡಗಳನ್ನು ಈ ಥರ ಪಾಟಲ್ಲಿ ಕೂಡ ಬೆಳೆಸ್ತಾ ಇದ್ದೇನೆ. ಸೊ ನಾನು ಮೊದಲೇ ಹೇಳಿದಾಗೆ ದಾಸವಾಳ ಗಿಡಗಳಲ್ಲಿ ಚೆನ್ನಾಗಿ ಹೂ ಬರಬೇಕಾದ್ರೆ 5ರಿಂದ 6 ಗಂಟೆ ತನಕ ಸೂರ್ಯನ ಬಿಸಿಲೇನುಂಟು ಇದಕ್ಕೆ ಬೀಳಲೇಬೇಕು. ಹಾಗೆ ಉತ್ತಮವಾದ ಒಂದು ಸಾಯಿಲ್ ಮಿಕ್ಸರನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಹಾಗೆ ಒಂದು 15 ದಿನಕ್ಕೊಮ್ಮೆ ಆದರೂ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ತುಂಬ ಉತ್ತಮವಾಗಿ ಈ ದಾಸವಾಳಗಳು ಬೆಳೆಯುತ್ತವೆ. ಹಾಗೆ ದಾಸವಾಳಗಳಿಗೆ ಪೆಸ್ಟ್ ಅಟ್ಯಾಕ್ ಅಂತ ಇದ್ದರೆ ಈ ಮಿಲಿಬಗ್ಸ್ ಮಾರ್ಕೆಟ್ನಲ್ಲಿ ಸಿಕ್ಕುವಂಥ ಪೆಸ್ಟಿಸೈಡ್ಸ್ ಅಥವಾ ಇನ್ಸೆಕ್ಟಿಸೈಡ್ಸ್ ಸ್ಪ್ರೇಗಳಿಂದಾಗಿ ಗಿಡಗಳಿಗೆ ತುಂಬ ಹಾನಿ ಉಂಟಾಗ್ಬೋದು. ಅದರ ಬದಲಾಗಿ ನಾವು ಮನೆಯಲ್ಲೇ ಬೇವಿನ ಎಣ್ಣೆಗೆ ನೀರನ್ನು ಸೇರಿಸಿ 15 ದಿನಗಳಿಗೊಮ್ಮೆ ಈ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಪೆಸ್ಟಿಸೈಡ್ಸ್ ಜೊತೆಗೆ ಬೇರೆ ಇನ್ಸೆಕ್ಟಿಸೈಡ್ಸ್ಗಳಿಂದಲೂ ನಮ್ಮ ಗಿಡಗಳನ್ನು ನಾವು ಕಾಪಾಡಿಕೊಳ್ಬೋದು.
ಸಾಕಷ್ಟು ಹೂಗಳನ್ನು ಈ ದಾಸವಾಳ ಗಿಡಗಳು ಬಿಡಬೇಕಾದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಗೊಬ್ಬರವನ್ನು ಈ ದಾಸವಾಳದ ಗಿಡಗಳಿಗೆ ಕೊಡಬೇಕಾಗುತ್ತೆ. ಸೊ ನಾನು ಯಾವಾಗಲೂ ಲಿಕ್ವಿಡ್ ಫರ್ಟಿಲೈಸರನ್ನು ಪ್ರಿಫರ್ ಮಾಡ್ತೇನೆ. ಯಾಕೆಂದರೆ NPK ಅಥವಾ DAP ಇದರಿಂದ ನಮಗೆ ಹೂಗಳು ಒಂದು ಟೈಮಿಗೆ ಬರ್ಬೋದು, ಬಟ್ ಗಿಡಗಳಿಗೆ ಇದರಿಂದ ತುಂಬ ಹಾನಿಯಾಗುವ ಕಾರಣ ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಕೊಟ್ಟರೆ ತುಂಬ ಒಳ್ಳೆಯದು. ಯಾವುದೇ ಗಿಡಗಳಾಗಿರಲಿ ಉದ್ದವಾಗಿ ಬೆಳೆಯುವುದಕ್ಕಿಂತ ಬುಷಿಯಾಗಿ ಬೆಳೆದರೆ ನೋಡಲು ಕೂಡ ತುಂಬ ಚೆಂದ ಕಾಣಿಸುತ್ತೆ. ಹಾಗೆ ನಾವು ಸಾಕಷ್ಟು ಮೊಗ್ಗುಗಳನ್ನು ಹೂಗಳನ್ನು ಇದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದಕ್ಕಾಗಿ ದಾಸವಾಳದ ಗಿಡಗಳನ್ನು ವರ್ಷಕ್ಕೆ 2 ಸಲ ಆದರೂ ನೀವು ಪ್ರೂನಿಂಗ್ ಮಾಡಿದರೆ ಒಂದು ರೆಂಬೆಯಲ್ಲಿ ಹಲವಾರು ರೆಂಬೆಗಳನ್ನು ನೀವು ಕಾಣ್ಬೋದು. ಸೊ ದಾಸವಾಳದ ಗಿಡದ ಸ್ಟೆಮ್ಸನ್ನು ನೀವು ಹಾಕೋದಾದರೆ ಯಾವಾಗಲೂ ಡೆವಲಪ್ ಆಗಿರುವಂಥ ಸ್ಟೆಮ್ಸನ್ನು ತೆಗೆದುಕೊಂಡ್ರೆ ತುಂಬ ಉತ್ತಮ. ಹಾಗೆ ಈ ಕಟ್ಟಿಂಗ್ಸನ್ನು ಸ್ಲ್ಯಾಂಟ್ ಆಕಾರದಲ್ಲಿ ನೀವು ಕತ್ತರಿಸಿಕೊಳ್ಬೇಕಾಗುತ್ತೆ.
ಮೇಲ್ಗಡೆ ಇರುವ.
ಸಿಪ್ಪೆಯನ್ನು ಈ ಥರ ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ನಾನು ಇಲ್ಲಿ ಟರ್ಮೆರಿಕ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೇನೆ, ಅಂದರೆ ಯಾವುದೇ ಫಂಗಲ್ ಇನ್ಫೆಕ್ಷನ್ ಆಗದಿರಲಿ ಅಂತ. ಹಲವಾರು ಅಂದರೆ ಸಿನಮನ್ ಪೌಡರ್ ಆಗಲಿ, ಅಲೋವೆರಾ ಜೆಲ್ ಕೆಲವರು ಈ ಥರ ಯೂಸ್ ಮಾಡ್ತಾರೆ. ಸೊ ಈ ಕಟ್ಟಿಂಗ್ಸನ್ನು ನಾನು ಬರೀ ಮರಳಲ್ಲಿ ಹಾಕ್ತಾ ಇದ್ದೇನೆ, ಯಾವುದೇ ಮಣ್ಣನ್ನು ನಾನು ಮಿಕ್ಸ್ ಮಾಡ್ತಾ ಇಲ್ಲ. ಬರೀ ಮರಳಲ್ಲಿ ಈ ಥರ ಗಿಡವನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ನೀವು ಗಿಡವನ್ನು ಹಾಕಿದರೆ, ಅಂದರೆ ಸ್ಟೆಮ್ಸನ್ನು ಹಾಕಿದರೆ ಆ ಸ್ಟೆಮ್ಸ್ ಅಲುಗಾಡಬಾರ್ದು, ಆ ಥರ ನೀವು ನೋಡ್ಕೊಳ್ಬೇಕಾಗುತ್ತೆ. ಸೊ ಈ ಕಟ್ಟಿಂಗ್ಸ್ ಏನುಂಟು ನಾನೊಂದು 2 ತಿಂಗಳ ಮೊದಲು ಹಾಕಿ ಇಟ್ಟಿದ್ದೆ. ಸೊ ಇದನ್ನು ಈಗ ರೀಪಾಟ್ ಮಾಡುವ ಟೈಮ್ ಬಂದಿದೆ. ಹಾಗೆ ಇದರಲ್ಲಿ ಹೇಗೆ ಬೇರುಗಳು ಫಾರ್ಮೇಷನ್ ಆಗಿವೆ ಅಂತ ನೀವು ನೋಡ್ಕೊಳ್ಬೋದು. ನಾನು ಹೊಯ್ಗೆ ಜೊತೆ ಬೇರೆ ಏನು ಹಾಕಿಲ್ಲ. ಸೊ ಈ ಥರ ರೂಟ್ಸ್ ಫಾರ್ಮೇಷನ್ ಆಗಿದೆ. ಇನ್ನು ಇದನ್ನು ಬೇರೆ ಕಂಟೈನರಿಗೆ ಹಾಕಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ದಯವಿಟ್ಟು ನನ್ನ ಚಾನೆಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಇನ್ನೂ ಗಿಡಗಳ ಬಗ್ಗೆ ಇನ್ನೂ ಜಾಸ್ತಿ ವಿಡಿಯೋ ಮಾಡಲು ಎನ್ಕರೇಜ್ಮೆಂಟ್ ಸಿಗುತ್ತೆ. So please like and subscribe my channel. Thank you for watching.